Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ನಮಗೆ ಪಂಚಮಿ ತಿಥಿ ಕೂಡ ಬಂದಿದೆ. ಸೋಮವಾರದ ದಿನ ಪಂಚಮಿ ಬಂದಿರುವುದು ತುಂಬ ಅದ್ಭುತವಾಗಿರುತ್ತೆ. ವಾರಾಹಿ ದೇವಿಗೆ ತುಂಬ ಶಕ್ತಿಶಾಲಿಯಾದ ದಿನ. ಈ ದಿನಕ್ಕೋಸ್ಕರ ಎಷ್ಟೋ ಜನ ಕಾದುಕೊಂಡಿರ್ತಾರೆ ತಾಂತ್ರಿಕ ಪರಿಹಾರಗಳನ್ನು ಮಾಡಿಕೊಳ್ಳೋದಕ್ಕೆ, ಗುಪ್ತವಾಗಿ ವಾರಾಹಿ ದೇವಿಯನ್ನು ಪೂಜೆ ಮಾಡೋದಕ್ಕೆ. ಯಾಕಂದರೆ ವಾರಾಹಿ ದೇವಿ ನಿಂತ ಜಾಗದಲ್ಲೇ ವರಗಳನ್ನು ಕೊಡುವಂಥ ಅದ್ಭುತ ಮಹಾತಾಯಿ ಅಂತ ಹೇಳ್ಬಹುದು. ಯಾರಿಗೇನೇ ಸಮಸ್ಯೆ ಇರಬಹುದು, ತುಂಬ ಜನಕ್ಕೆ ಆರೋಗ್ಯ ಸಮಸ್ಯೆ, ದುಡ್ಡು ಕಾಸಿನ ಸಮಸ್ಯೆ, ಯಾರಾದರೂ ತೊಂದರೆ ಕೊಡ್ತಾ ಇದ್ದರೆ, ಕೆಲಸಗಳ ಬಳಿ ಏನಾದರೂ ಅವರುಗಳಿಗೆ ಹೈಯರ್ ಆಫೀಸರ್ಗಳಿಂದ ತುಂಬ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಲೋನು ನಾವು ಅಪ್ಲೈ ಮಾಡಿದ್ದೀವಿ, ಅದು ಬರ್ತಾನೆ ಇಲ್ಲ, ಸಮಸ್ಯೆಗಳು ತುಂಬ ಇದೆ ಅಂತ ಹೇಳ್ತಾರೆ. ಹಾಗೂ ಶತ್ರುಗಳ ಕಾಟ ಜಾಸ್ತಿ ಆಗಿದ್ದರೆ ಇದನ್ನು ನೆನಪಲ್ಲಿಟ್ಕೊಳ್ಳಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ವೆರಿ ಪವರ್ಫುಲ್ ಅಂತ ಹೇಳಬಹುದು. ಈ ರೆಮಿಡಿಯನ್ನು ನೀವು ಪಂಚಮಿ ತಿಥಿಯ ದಿನ ಮಾಡಿಕೊಂಡ್ರೆ ಇನ್ನಷ್ಟು ಶಕ್ತಿದಾಯಕವಾಗಿರುತ್ತೆ. ಯಾಕಂದರೆ ನಾವುಗಳು ಅವ್ರಿಗೇನು ಮೋಸ ಮಾಡಲಿಲ್ಲ, ನಮ್ಮನ್ನು ಅವರು ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಮಾತ್ರ ಈ ಪರಿಹಾರವನ್ನು ಮಾಡಿಕೊಳ್ಬೇಕು. ನಾವುಗಳು ನಮ್ಮ ನಾವೇ ಕಿತ್ಕೊಂಡು ಅವ್ರಿಗೆ ನಾವೇ ಮೋಸ ಮಾಡಿ ಅವ್ರುಗಳನ್ನ ನಾವು ಶತ್ರುಗಳು ಅಂತ ಭಾವಿಸಿದ್ರೆ ನಾವು ಮಾಡುವಂಥ ಪರಿಹಾರ ಎಫೆಕ್ಟು ಏನೂ ಇರೋದಿಲ್ಲ, ಅಂದರೆ ಅದು ರಿಸಲ್ಟು ಬರೋದಿಲ್ಲ. ಇದನ್ನು ನೆನಪಲ್ಲಿ ಇಟ್ಕೊಂಡಿದ್ದೆ ನ್ಯಾಯ ಅನ್ನೋದಿದ್ದರೆ ಮಾತ್ರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಎಷ್ಟೋ ಜನಕ್ಕೆ ತುಂಬಾ ಸಮಸ್ಯೆಗಳು ಇರುತ್ತೆ, ಶತ್ರುಗಳ ಭಯ ಜಾಸ್ತಿ ಇರುತ್ತೆ, ಶತ್ರುಗಳು ಕಾಟ ಕೊಡ್ತಾ ಇರ್ತಾರೆ. ಶತ್ರುಗಳು ಒಂದು ಕಡೆ ಆದರೆ ಹಿತಶತ್ರುಗಳು ಅನ್ನೋದು ತುಂಬ ಡೇಂಜರಸ್ ಇರುತ್ತೆ. ನಮ್ಮ ಜೊತೆಯಲ್ಲೇ ಇರ್ತಾರೆ, ನಮ್ಮ ಕಷ್ಟ ಸುಖ ಆಗು ಹೋಗುಗಳು ಪ್ರತಿನಿತ್ಯ ನಮ್ಮ ಲೈಫಲ್ಲಿ ಏನು ನಡೀತಾ ಇದೆ ಪ್ರತಿಯೊಂದು ಅಪ್ಡೇಟ್ ಅವ್ರಿಗೆ ಗೊತ್ತಿರುತ್ತೆ. ಅಂತಹವರೇ ನಮ್ಮ ಕೇಡನ್ನು ಬಯಸ್ತಾ ಇರ್ತಾರೆ ನೋಡಿ. ಅವರುಗಳನ್ನ ಮಾತ್ರ ಯಾವತ್ತೂ ಯಾವುದೇ ಕಾರಣಕ್ಕೂ ಕೂಡ ಕ್ಷಮಿಸಬಾರ್ದು. ನಮ್ಮ ಜೊತೆ ಇದ್ಕೊಂಡೇ ಮೋಸ ಮಾಡುವಂಥವರಿಗೆ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಇನ್ನು ದುಡ್ಡು ಕಾಸಿನ ಸಮಸ್ಯೆಗಳು, ಇದರಿಂದ ತುಂಬ ತೊಂದರೆ ಪಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅವರುಗಳು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮುಖ್ಯವಾಗಿ ವಾರಾಹಿ ದೇವಿ ಬಂದು ಭೂಮಿಗೆ ಸಂಬಂಧಪಟ್ಟಂಥ ವಿಶೇಷವಾದ ಫಲಗಳನ್ನು ಕೊಡ್ತಾಳೆ. ಇನ್ನು ಏಜ್ಗೆ ಬಂದಿರುವ ಮಕ್ಕಳು ವಯಸ್ಸಿಗೆ ಬಂದಿದ್ದಾರೆ, ಓದಿಸಿದ್ದೀವಿ, ಒಳ್ಳೆ ಸೆಟ್ಲಾಗಿದ್ದಾರೆ, ಅವ್ರಿಗೆ ಮದುವೆ ಮಾಡ್ಕೊಳ್ಬೇಕು, ಮದುವೆ ಮಾಡಬೇಕು ಅಂತ ಆಸೆ ಇದೆ, ನಮಗೆ ಒಳ್ಳೆ ಮ್ಯಾಚಿಂಗ್ ಬರಬೇಕು, ಒಳ್ಳೆ ಸಂಬಂಧ ಬರಬೇಕು ಅಂತ ಪ್ರತಿಯೊಬ್ಬರು ಕೂಡ ಆಸೆ ಪಡುವಂಥದ್ದು. ಹೆಣ್ಣು ಮಕ್ಕಳು ಯಾವ ಥರ ಆಸೆ ಪಡ್ತಾರೋ ಅದೇ ಥರ ಗಂಡು ಮಕ್ಕಳಿಗೂ ಕೂಡ ಭಾಳ ಸಂಗಾತಿ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಲೈಫಲ್ಲಿ ಒಂದು ಸಾರಿ ನಾವು ಆಯ್ಕೆ ಮಾಡಿಕೊಂಡು ಜೀವನವನ್ನು ನಡೆಸುವಂಥದ್ದನ್ನು ದುಡುಕಿ ಯಾರೂ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸ್ವಲ್ಪ ನಿಧಾನವಾಗಿ ಯೋಚನೆ ಮಾಡಿ, ಒಳ್ಳೆ ರೀತಿಯಲ್ಲೇ ನಿಮಗೆ ಅನುಕೂಲವಾಗುವಂತೆ, ನಿಮಗೆ ಸೂಟಾಗುವಂತೆ ಅವರು ನಿಮ್ಮ ಹೊಂದಾಣಿಕೆಗೆ ಬಾಗ್ತಾರೋ ಇಲ್ವೋ ನೋಡಿಕೊಂಡು ನೀವು ಮುಂದುವರಿಸಿ. ಯಾಕಂದರೆ ಮದುವೆ ತುಂಬ ಜನ ನಮಗೆ ತುಂಬ ದಿನದಿಂದ ನೋಡ್ತಾ ಇದ್ದೀವಿ, ಮದುವೆ ಸೆಟ್ಟೇ ಆಗ್ತಾಯಿಲ್ಲ ಅಂತಂದ್ಬಿಟ್ಟೆಲ್ಲ ಹೇಳ್ತಾರಲ್ವ, ಅವರುಗಳು ಕೂಡ ವಾರಾಹಿ ದೇವಿಗೆ ಪಂಚಮಿ ತಿಥಿಯ ದಿನ ತೆಂಗಿನಕಾಯಿ ದೀಪಾರಾಧನೆ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬೇಗನೆ ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ಎಷ್ಟೋ ಜನಕ್ಕೆ ಕೆಲಸ ಸಿಗಬೇಕು, ಕೆಲಸಕ್ಕೋಸ್ಕರ ಪ್ರಯತ್ನಿಸ್ತಾ ಇದ್ದೀವಿ ನಾವು ಅಂತ ಹೇಳ್ತಾರಲ್ವ, ಅವರು ಕೂಡ ವಾರಾಹಿ ದೇವಿಯ ದೇವಸ್ಥಾನ ನಿಮಗೆ ಹತ್ತಿರದಲ್ಲಿದ್ದರೆ ಹೋಗ್ಬಿಟ್ಟು ಅಲ್ಲಿ ತೆಂಗಿನಕಾಯಿ ದೀಪಾರಾಧನೆ ಮಾಡಬಹುದು. ಇಲ್ಲ ನಮಗೆ ದೇವಸ್ಥಾನಗಳು ಸಿಕ್ಕಲಿಲ್ಲ, ಮನೆಯಲ್ಲಿ ಮಾಡ್ಕೊಳ್ಬಹುದಾ ಅಂತಂದರೆ ಆರಾಮಾಗಿ ಮಾಡ್ಕೊಳ್ಬಹುದು. ಯಾಕಂದರೆ ರಾತ್ರಿ ದೇವತೆ ಆಗಿರೋದ್ರಿಂದ ರಾತ್ರಿ ನೀವು ಒಂದು ಆರು ಏಳು ಗಂಟೆಯ ಮೇಲೆ ಹನ್ನೆರಡು ಗಂಟೆಯ ಒಳಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಂಬಿಕೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಆ ತಾಯಿಗೆ ನಂಬಿಕೆಯಿಂದ ಯಾರು ತುಂಬ ಶ್ರದ್ಧಾ ಭಕ್ತಿಯಿಂದ ಸರಳ ವಿಧಾನದಲ್ಲೇ ಮಾಡಿದ್ರೂ ಸಾಕು, ಆ ತಾಯಿ ಬೇಗ ವರವನ್ನು ಕೊಡ್ತಾಳೆ. ಒಂದು ಚೆನ್ನಾಗಿರುವಂಥ ತೆಂಗಿನಕಾಯಿನ ತಗೊಂಡು ಒಂದು ಐದು ಪಂಚಮಿಗಳು ಮಾಡ್ತೀನಿ ತಾಯಿ, ನನ್ನ ಕೋರಿಕೆಯನ್ನು ನೆರವೇರಿಸ್ಕೊಡಮ್ಮ ಅಂತ ಕೇಳಿಕೊಂಡು ತೆಂಗಿನಕಾಯಿ ದೀಪಾರಾಧನೆ ಮಾಡಿ. ಇಲ್ಲ ಅಂದರೆ ನೀವು ನಿಂಬೆಹಣ್ಣನ್ನು ತಗೊಳ್ಳಿ, ಚೆನ್ನಾಗಿರುವಂಥ ನಿಂಬೆಹಣ್ಣನ್ನು ತಗೊಂಡು ಅದ್ರ ಮೇಲೆ ಬಹಳ ಮುಖ್ಯವಾಗಿರುವಂಥ ಒಂದು ಕೋರಿಕೆಯನ್ನು ಬರ್ಕೊಳ್ಳಿ. ವಿಶೇಷತೆ ಏನು ಅಂದರೆ ಪಂಚಮಿ ಅಂದರೆ ಐದು ಐದು ಸಂಖ್ಯೆಯಿಂದ ಕೂಡಿರುವಂಥದ್ದು. ನಿಮಗೆ ಇನ್ನೂ ಮುಖ್ಯವಾಗಿ ಐದು ಕೋರಿಕೆಗಳು ಇದೆ ಅಂತ ಹೇಳಿದ್ರೆ ಐದು ನಿಂಬೆಹಣ್ಣುಗಳನ್ನು ತಗೊಂಡು ಅದ್ರ ಮೇಲೆ ಒಂದೊಂದರ ಮೇಲೆ ಒಂದೊಂದು ಕೋರಿಕೆಯನ್ನು ಬರೆದು ರಾತ್ರಿ ಒಂದು ಪ್ಲೇಟಲ್ಲಿ ಇಟ್ಟು ದೇವ್ರ ಮನೆಯಲ್ಲಿ ಇಟ್ಟು ಕೇಳ್ಕೊಳ್ಬೇಕು. ವಾರಾಹಿ ದೇವಿಯ ಫೋಟೋ ವಿಗ್ರಹ ಇದ್ದರೆ ತಾಯಿಯ ಮುಂದೆ ಇಡಿ, ಇಲ್ಲ ಅಂದರೆ ಪರವಾಗಿಲ್ಲ, ದೇವ್ರ ಮನೆಯಲ್ಲಿ ಇಟ್ಟು ನೀವು ಪಂಚ ದೀಪಾರಾಧನೆ ಮಾಡಿ. ಅಂದರೆ ಪಂಚಬತ್ತಿಗಳನ್ನು ಹಾಕಿ ದೀಪ ಹಚ್ಚಿ ತುಂಬ ಚೆನ್ನಾಗಿರುತ್ತೆ. ಆ ತಾಯಿಗೆ ವಿಶೇಷತೆ ಅಂದರೆ ಅದೇ. ಹಾಗೂ ಬೆಲ್ಲದ ಪಾನಕವನ್ನು ಮಾಡಿಡಿ. ಇಲ್ಲ ಅಂದರೆ ಬೆಲ್ಲದ ಪಾನಕ ನಿಮಗೆ ಮಾಡೋದಕ್ಕೆ ಬರಲಿಲ್ಲ ಅಂದರೆ ಆರಾಮಾಗಿ ಒಂದು ತುಂಡು ಬೆಲ್ಲ ಅವಲಕ್ಕಿ ಇಡಬಹುದು, ಬಾಳೆಹಣ್ಣು ಇಡಬಹುದು, ಕಡಲೆಕಾಯಿ ಇಡಬಹುದು. ತಾಯಿಗೆ ಭೂಮಿ ಒಳಗಡೆ ಬೆಳೆಯುವಂಥ ಪದಾರ್ಥಗಳು ಗೆಣಸು ಇರ್ಬೋ ಇರುತ್ತೆ ನೋಡಿ, ಅದು ಸಿಹಿ ಗೆಣಸು, ಕಬ್ಬು, ಈ ಥರ ಪದಾರ್ಥಗಳನ್ನು ನಾವು ಇಟ್ಟಾಗ ತಾಯಿಗೆ ಇಷ್ಟ ಆಗುತ್ತೆ. ಇಡಲೇಬೇಕು ಕಂಪಲ್ಸರಿ ಅನ್ನೋದು ಏನೂ ಇಲ್ಲ, ನಿಮ್ಮ ಶಕ್ತಿಯ ಅನುಸಾರ ನಿಮಗೆ ತಗೊಂಡು ಬರೋದು ಶಕ್ತಿ ಇದೆ, ಮಾಡ್ತೀವಿ ಅನ್ನೋದಾದರೆ ಇದರಲ್ಲಿ ಯಾವುದಾದ್ರೂ ಇಟ್ಟು ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ತೊಂದರೆ ಇಲ್ಲ, ಆರಾಮಾಗಿ ಒಂದು ತುಂಡು ಬೆಲ್ಲ ಅಥವಾ ಸಕ್ಕರೆ ಇಟ್ಟುಬಿಟ್ಟು ನೀವು ಕೇಳ್ಕೊಳ್ಳಿ ತಾಯಿಗೆ, ಈ ಥರ ಮಾಡ್ತೀವಿ ತಾಯಿ, ನಮ್ಮ ಕೋರಿಕೆಯನ್ನು ನೆರವೇರಿಸ್ಕೊಡಮ್ಮ, ನಮ್ಮ ಕಷ್ಟಗಳನ್ನು ನೀನೇ ತೊಲಗಿಸಿ ನಮಗೊಂದು ಧೈರ್ಯ ಕೊಡು, ಆತ್ಮಧೈರ್ಯ ಕೊಡು ಅಂತಂದ್ಬಿಟ್ಟು ಕೇಳ್ಕೊಳ್ಳಿ, ಚೆನ್ನಾಗಿರುತ್ತೆ. ಅದಾದ ಮೇಲೆ ಮಾಡಿಕೊಳ್ಳುವ ಅತ್ಯದ್ಭುತವಾದ ಶತ್ರುಗಳ ಭಯ ಇರುತ್ತೆ. ಯಾರೋ ಹೊರಗಡೆ ಹೆಣ್ಮಕ್ಳು ಕೆಲಸಕ್ಕೆ ಅಂತ ಹೋಗ್ತಾರೆ, ಕಾಲೇಜ್ಗೆ ಅಂತ ಹೋಗ್ತಾರೆ, ತುಂಬ ಯಾರಾದರೂ ತೊಂದರೆ ಕೊಡ್ತಾ ಇರ್ತಾರೆ ಅವ್ರುಗಳು ಮಾಡ್ಕೊಳ್ಬಹುದು. ತುಂಬ ಅಂದರೆ ತುಂಬ ಎಫೆಕ್ಟನ್ನು ಕೊಡುವಂಥದ್ದು, ಶತ್ರುಗಳನ್ನು ನಾಶ ಮಾಡುವಂಥ ಒಂದು ರೆಮಿಡಿ. ಅಂದರೆ ನಾಶ ಮಾಡೋದು ಅಂದರೆ ತುಂಬ ಜನ ಬೇರೆ ರೀತಿಯಲ್ಲಿ ಇಮ್ಯಾಜಿನ್ ಮಾಡ್ಕೊಂಡು ಬಿಡ್ತಾರೆ, ಅವರು ನಮ್ಮ ತಂಟೆಗೆ ಬರೋದಿಲ್ಲ ಮತ್ತೆ, ಆ ಥರ ಆಗುತ್ತಷ್ಟೇ. ಯಾರಿಗೆ ಯಾರೂ ಅಷ್ಟೇ ನೋವನ್ನು ಕೊಡಬಾರ್ದು. ನೀವು ಒಂದೇ ಒಂದು ಬೆಳ್ಳುಳ್ಳಿ ಎಸಳನ್ನು ತಗೊಳ್ಳಿ, ಒಂದೇ ಒಂದು ಸಾಕು. ಒಂದು ಎಸಳನ್ನು ತಗೊಂಡ್ರೆ ಸಾಕು. ಒಂದು ಪೂರ್ತಿ ಬೆಳ್ಳುಳ್ಳಿಯಲ್ಲಿ ಅದನ್ನು ಸಿಪ್ಪೆ ತೆಗಿಬಾರ್ದು. ಸಿಪ್ಪೆ ತೆಗೆದೇ ನಮಗೆ ಗುಂಡು ಸೂಜಿ ಇರುತ್ತಲ್ವ, ಆ ಸೂಜಿ ಇದ್ದರೆ ಬೆಟರು. ಅದನ್ನು ತಗೊಂಡಿದ್ದೆ ನೀವು ಇದಕ್ಕೆ ಚುಚ್ಚಬೇಕು. ಚುಚ್ಚಿಬಿಟ್ಟು ಕೇಳ್ಕೊಳ್ಬೇಕು, ಈ ರೀತಿ ನಮಗೆ ಸಮಸ್ಯೆಗಳಿದೆ, ನಮಗೆ ಇರುವಂಥ ಸಮಸ್ಯೆಗಳು ನಿಮಗೆಲ್ಲ ಗೊತ್ತು ತಾಯಿ ಅಂತಂದ್ಬಿಟ್ಟು ಕೇಳ್ಕೊಂಡಿದ್ದೆ. ಇದನ್ನು ಚುಚ್ಚಿಬಿಟ್ಟು ನೀವು ಏನು ಮಾಡಬೇಕು, ದೇವ್ರ ಮನೆಯಲ್ಲೆಲ್ಲ ಇಡೋದಕ್ಕೆ ಹೋಗಬೇಡಿ. ಕ್ಲೀನಾಗಿ ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಒಂದು ಸ್ವಲ್ಪ ಸಮಯದವರೆಗೂ ಅಷ್ಟೇ ಇದನ್ನು ಇಡಬೇಕಾಗಿರುವಂಥದ್ದು. ಒಂದು ಹತ್ತು ಹದಿನೈದು ನಿಮಿಷ ಇಟ್ಟರೆ ಸಾಕು. ಕೇಳ್ಕೊಳ್ಬೇಕು ಇರುವಂಥ ಎಲ್ಲ ರೀತಿಯ ಏನೇ ಒಂದು ನಮಗೆ ಯಾರು ಕಾಟ ಕೊಡ್ತಾ ಇರ್ತಾರೆ ಅಥವಾ ಯಾರು ಶತ್ರುಗಳಿದ್ದಾರೆ, ಅವರಿಂದ ನಮಗೇನು ಸಮಸ್ಯೆ ಆಗ್ತಾಯಿದೆ, ಇದನ್ನು ನೀವು ಪ್ರಾಂಪ್ಟಾಗಿ ಕೇಳ್ಕೊಳ್ಳಿ ಸ್ನೇಹಿತರೆ. ಮನಸ್ಸಲ್ಲಿ ನಾವು ಏನಾದರೂ ಅವ್ರಿಗೆ ಮೋಸ ಮಾಡಿ ಮತ್ತೆ ಅವ್ರಿಗೇನೆ ಕಷ್ಟ ಕೊಡಲಿ ಅನ್ನೋ ರೀತಿ ಇದ್ದರೆ ಮಾತ್ರ ಕೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಗೊತ್ತೋ ಗೊತ್ತಿಲ್ಲದೋ ಅವ್ರಿಗೇನಾದರೂ ಕಷ್ಟ ಕೊಟ್ಟಿದ್ದರೆ ಇನ್ನೂ ಕೇಳ್ಕೊಳ್ಳಿ, ನಾವು ಗೊತ್ತಿಲ್ಲದೆ ಮಾಡಿರುವಂಥ ತಪ್ಪನ್ನು ಕ್ಷಮಿಸು ತಾಯಿ, ನಮ್ಮ ಜೊತೆ ಮತ್ತೆ ಅವ್ರು ಚೆನ್ನಾಗಿರಬೇಕು, ಆ ರೀತಿ ಬೇಕಾದರೆ ಕೇಳ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಯಾಕಂದರೆ ನಮಗೆ ಕಾಟ ಕೊಟ್ಟಿದ್ದರೆ ಮಾತ್ರ ಇನ್ನೂ ಬಾಧೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ಪರಿಹಾರವನ್ನು ಆರಾಮಾಗಿ ಮಾಡ್ಕೊಳ್ಬಹುದು. ಮಾಡಿಕೊಂಡು ಮಾರನೇ ದಿನ ಅಥವಾ ಇನ್ನು ಸ್ವಲ್ಪ ಸಮಯದವರೆಗೂ ಇಟ್ಕೊಂಡಿದ್ದೆ ತಗೊಂಡೋಗಿ ಮಣ್ಣಲ್ಲಿ ಮುಚ್ಚಿಬಿಡಬೇಕು ಸೀದಾ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ.